ನಮಸ್ಕಾರ. ಮನುಷ್ಯ ತುಪ್ಪಳವನ್ನು ಪಡೆದುಕೊಂಡು ಬೆವರನ್ನು ಹರಿಸಿಕೊಂಡು ಜಾಣನಾದಾಗಂತಕ್ಕಂಥದ್ದು ನಮ್ಮ ಇಂದಿನ ವಿಷಯ. ನಾನೀಗ ನಿಮಗೆ ತೋರಿಸಿದಂಥ ಚಿತ್ರಗಳಲ್ಲಿ ಪ್ರಾಣಿಗಳು ಏಕೆ ಆಕರ್ಷಕವಾಗಿ ಕಂಡು ಅಥವಾ ನಿಮ್ಮ ಗಮನ ಸೆಳೆದು ಅನ್ನೋ ಪ್ರಶ್ನೆಗೆ ಅವುಗಳ ಮೈ ಮೇಲಿರ್ತಕ್ಕಂಥ ಕೂದಲು, ತುಪ್ಪಳ ಅಂತಕ್ಕಂಥದ್ದು ನಿಮ್ಮ ಉತ್ತರ ಆಗಿರ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅದು ಸಹಜ ಉತ್ತರ ಕೂಡ ಆಗಿರುತ್ತೆ. ಇಂದು ನಾವು ಮನುಷ್ಯ ತುಪ್ಪಳ ಕೊಡವಿ ಬೆವರು ಹರಿಸಿ ಜಾಣನಾದಂಥ ವಿಕಸನದ ಸಂಗತಿಗಳನ್ನು ತಿಳಿಯೋಣ. ಈಶಾನ್ಯ ಚೀನಾದಲ್ಲಿ ಅಂದಾಜು 16.5 ಕೋಟಿ ವರ್ಷಗಳ ಹಿಂದೆ ಇದ್ದಂತಹ ಮೆಕಕೋನಸ್ ಅಂತಕ್ಕಂಥ ಒಂದು ಅಳಿಲಂತಹ ಪ್ರಾಣಿಯ ಪಳೆಯುಳಿಕೆಗಳು ಸಿಕ್ಕಿದ್ವು. ಈ ಪಳೆಯುಳಿಕೆಯಲ್ಲಿ ಆ ಪ್ರಾಣಿ ತುಪ್ಪಳ ಹೊಂದಿದ್ದಂಥ ಪೂರ್ವಗಳು ಇದು. ಮೆಕಕೋನಸ್ ಅಳಿಲಿನ ಪೂರ್ವಜನೂ ಅಲ್ಲ, ಸಸ್ತನಿಗಳ ನೇರ ಪೂರ್ವಜನೂ ಅಲ್ಲ. ಆಧುನಿಕ ಸಸ್ತನಿಗಳ ಪೂರ್ವಜರ ಹಿಂದಿನ ಒಂದು ಕವಲಿಗೆ ಸೇರಿದ್ದ ಪ್ರಾಣಿ ಅದು. ಮನುಷ್ಯ ಹೊರತಾಗಿ ಬಹುತೇಕ ಎಲ್ಲ ಸಸ್ತನಿಗಳು, ವಾನರ ಜೀವಿಗಳು ತಮ್ಮ ಮೈ ಮೇಲೆ ಎಲ್ಲ ಕಡೆ ದಟ್ಟವಾದ ಕೂದಲಿನ ಹೊದಿಕೆಯನ್ನು ಹೊಂದಿದ್ದಾವೆ. ಇದನ್ನೇ ನಾವು ತುಪ್ಪಳ ಅಂತ ಕರಿತೀವಿ. ಮಾನವನ ಸಮೀಪದ ಸಂಬಂಧಿ ಚಿಂಪಾಂಜಿಗೂ ಕೂಡ ತುಪ್ಪಳ ಇದೆ. ಹಾಗಾದರೆ ಮನುಷ್ಯನಿಗೆ ತುಪ್ಪಳ ಏಕಿಲ್ಲ ಅಂತಕ್ಕಂಥ ಪ್ರಶ್ನೆ ನಮಗೆ ಎದುರಾಗುತ್ತೆ. ಯಾವುದೇ ಒಂದು ಪ್ರಾಣಿ ಹೊಂದಿರಬಹುದಾದಂಥ ವೈಶಿಷ್ಟ್ಯಗಳನ್ನ ಹಾಗೆಯೇ ವೈಲಕ್ಷಣ್ಯಗಳಿಗೆ ಕಾರಣಗಳನ್ನು ನಾವು ಆ ಜೀವಿಯ ವಿಕಸನದ ಹಾದಿನಲ್ಲಿ ಗುರುತಿಸಬೇಕಾಗುತ್ತೆ. ಬಿಸಿರಕ್ತ ಪ್ರಾಣಿಗಳ ಮೈ ಮೇಲೆ ಇರ್ತಕ್ಕಂಥ ತುಪ್ಪಳ ಶೀತ ವಾತಾವರಣದಲ್ಲಿ ಮೈಯನ್ನ ಬೆಚ್ಚಗಿರಿಸಿಕೊಳ್ಳೋದಕ್ಕೆ, ಸ್ಥಿರವಾದ ತಾಪಮಾನ ಕಾಪಾಡಿಕೊಳ್ಳೋದಕ್ಕೆ ನೆರವಾಗುತ್ತೆ. ನಿಸರ್ಗದಲ್ಲಿ ಯಾವಾಗಲೂ ಅನುಕೂಲಕರವಾದ ಸನ್ನಿವೇಶಗಳು ಇರೋದಿಲ್ಲ. ಕೆಲವೊಮ್ಮೆ ದೇಹ ಅಗತ್ಯಕ್ಕಿಂತ ಹೆಚ್ಚು ಬಿಸಿಯಾಗ್ತದೆ. ಆಗ ಹೆಚ್ಚಿನ ಬಿಸಿಯನ್ನ ಕಳ್ಕೋಬೇಕಾಗುತ್ತೆ. ಇಲ್ಲದೇ ಇದ್ರೆ ರಕ್ತ ಅಗತ್ಯಕ್ಕಿಂತ ಹೆಚ್ಚು ಬಿಸಿಯಾಗಿ ಅದು ಮೆದುಳಿನ ಕ್ರಿಯೆ ಮೇಲೆ ಪ್ರಭಾವ ಬೀರಿ ಏರುಪೇರುಗಳು ಉಂಟಾಗ್ತವೆ. ಪ್ರಾಣಿಗಳು ಏದುಸಿರು ಬಿಟ್ಟು ನೆರಳಿನಲ್ಲಿ ವಿಶ್ರಮಿಸಿಕೊಂಡು ಹೆಚ್ಚಿನ ತಾಪಮಾನವನ್ನು ಹತೋಟಿ ತಂದ್ಕೊಳ್ತವೆ. ನಾಯಿಗಳು ನಾಲಿಗೆಯನ್ನು ಹೊರಚಾಚಿ ಏದುಸಿರು ಬಿಡಬೇಕಾದ್ರೆ ಅವುಗಳ ನಾಲಿಗೆ, ಗಂಟ್ಲು ಮತ್ತು ದವಡೆಯಲ್ಲಿರ್ತಕ್ಕಂಥ ನಾಳೆಗಳಲ್ಲಿರ್ತಕ್ಕಂಥ ರಕ್ತ ಹೆಚ್ಚಿನ ಬಿಸಿಯನ್ನ ಕಳೆದುಕೊಳ್ತದೆ. ಬೇಸಿಗೆಯಲ್ಲಿ ಹೆಚ್ಚಿನ ಪ್ರಾಣಿಗಳು ಹಗಲಿನಲ್ಲಿ ಹೆಚ್ಚಿನ ಸಮಯವನ್ನು ನೆರಳಲ್ಲಿ ಕಳೀತಕ್ಕಂಥದ್ದು ಈ ಕಾರಣಕ್ಕಾಗಿದೆ. ತುಪ್ಪಳ ಬೈ ಬಿಸಿಯನ್ನ ಕಾಪಾಡ್ತಕ್ಕಂಥ ಅಥವಾ ತಗ್ಗಿಸ್ತಕ್ಕಂಥ ಕೆಲಸದ ಜೊತೆಗೆ ಚರ್ಮವನ್ನ ಸೂರ್ಯನ ಅತಿನೇರಳೆ ಕಿರಣದಿಂದ ಹಾಗೆಯೇ ಕೀಟಗಳ ದಾಳಿಯಿಂದ ಕೂಡ ಕಾಪಾಡುತ್ತೆ. ತುಪ್ಪಳ ಹೊಂದಿರತಕ್ಕಂಥ ಪ್ರಾಣಿಗಳು ನಿಜವಾಗಿ ಇರೋದಕ್ಕಿಂತಲೂ ಹೆಚ್ಚು ಗಾತ್ರದಲ್ಲಿ ಕಾಣಿಸ್ಕೊಳ್ತವೆ. ಹಾಗೆ ಕಾಣಿಸ್ಕೊಳ್ಳೋದ್ರಿಂದ ಸಮಾನ ಗಾತ್ರದ ವೈರಿಗಳಿಂದ, ಬೇಟೆಗಾರರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕೂಡ ಅವುಗಳಿಗೆ ನೆರವು ದಕ್ಕುತ್ತೆ. ಕೆಲವು ಬಣ್ಣದ ತುಪ್ಪಳುಗಳು ಸಣ್ಣ ಕೀಟಗಳನ್ನ ದೂರ ಇರಿಸ್ತವೆ. ಸಸ್ತನಿಗಳು, ವಾನರರು ಸಣ್ಣಗೆ ಬೆವರುವ ಮೂಲಕ ದೇಹದ ಬಿಸಿಯನ್ನ ಕಳೆದುಕೊಳ್ತವೆ. ಬೆವರಿದಾಗ ತುಪ್ಪಳ ಒದ್ದೆ ಆಗುತ್ತೆ. ಆಗ ತುಪ್ಪಳ ಮೈಯನ್ನ ಬೆಚ್ಚಗೆ ಇಡತೊಡಗುತ್ತೆ. ಇದರಿಂದ ಸ್ವಲ್ಪ ಸಮಯದ ನಂತರ ಮತ್ತೆ ಮೈ ಬಿಸಿ ಆಗ್ತೊಡಗುತ್ತೆ. ಬೆವರುವ ಮೂಲಕ ಮೈಯನ್ನು ತಂಪಾಗಿರಿಸಿಕೊಳ್ಳೋದಕ್ಕೆ ಪ್ರಾಣಿಗಳು ಮೇಲಿಂದ ಮೇಲೆ ನೀರನ್ನು ಕುಡಿಬೇಕಾಗುತ್ತೆ. ಇದನ್ನು ತಪ್ಪಿಸೋದಕ್ಕೆ ಪ್ರಾಣಿಗಳು ನೆರಳಿನಲ್ಲಿ ಇರ್ತವೆ. ಈಗ ನಾವು ಮನುಷ್ಯರತ್ತ ನಮ್ಮ ಗಮನವನ್ನು ಹರಿಸೋಣ. 40 ಲಕ್ಷ ವರ್ಷಗಳ ಹಿಂದೆ ಮಾನವರ ಪೂರ್ವಜರ ಪೂರ್ವಜನಾಗಿದ್ದಂಥ ಆಸ್ಟ್ರಲೋಪಿಥಿಕಸ್ ಪೂರ್ವ ಆಫ್ರಿಕಾದಲ್ಲಿ ಕಾಣಿಸ್ಕೊಂಡಿತು. ಇದು ಎರಡು ಕಾಲುಗಳ ಮೇಲೆ ನಿಂತು ನಡೀತಕ್ಕಂಥ ಪ್ರಾಣಿಯಾಗಿತ್ತು. ಈಗ ಸಿಕ್ಕಿರ್ತಕ್ಕಂಥ ಪಳೆಯುಳಿಕೆಗಳ ಮೂಳೆಗಳ ಅಧ್ಯಯನದಿಂದ ಇದು ದಿನದಲ್ಲಿ ಕೆಲಕಾಲ ಮರದ ಮೇಲೆ ಕಾಲ ಕಳೀತಾ ಇತ್ತು ಅಂತ ನಮಗೆ ಗೊತ್ತಾಗಿದೆ. ಅಂದ್ರೆ ಎರಡನೇ ಕಾಲಿನ ಮೇಲೆ, ಇದರ ಅರ್ಥ ಏನಂದ್ರೆ ಎರಡು ಕಾಲಿನ ಮೇಲೆ ನಿಂತಿದ್ರು ಕೂಡ ಆಸ್ಟ್ರಲೋಪಿಥಿಕಸ್ ಮರದ ಮೇಲೆ ವಾಸಿಸ್ತಕ್ಕಂಥದ್ದನ್ನ ಸಂಪೂರ್ಣವಾಗಿ ಬಿಟ್ಟಿರಲಿಲ್ಲ. 20 ಲಕ್ಷ ವರ್ಷಗಳ ಹಿಂದೆ ಮನುಷ್ಯರ ಮೂಲದ ಹೋಮೋ ಎರೆಕ್ಟಸ್ ಕಾಣಿಸಿಕೊಂಡಾಗ ಎರಡು ಕಾಲುಗಳ ಓಡಾಟ ಬಹಳ ಸಹಜ ಮತ್ತು ಸಾಮಾನ್ಯ ಆಗುತ್ತೆ. 18 ಲಕ್ಷ ವರ್ಷಗಳ ಹಿಂದೆ ಎರಡು ಕಾಲ ಮೇಲೆ ನಿಂತಂತ ಹೋಮೋ ಎರೆಕ್ಟಸ್ಗೆ ಓಡೋದು ಸಾಧ್ಯ ಆಗುತ್ತೆ. ಈ ಓಡುವಿಕೆ ಭಾರಿ ಬದಲಾವಣೆಯನ್ನ ತರತೊಡಗುತ್ತೆ. ಹೋಮೋ ಎರೆಕ್ಟಸ್ ಓಡ್ತಕ್ಕಂಥ ಸಾಮರ್ಥ್ಯವನ್ನು ಗಳಿಸಿಕೊಂಡ ನಂತರ ಈ ಹಿಂದೆ ಯಾವುದೇ ಬೇಟೆಗಾರ ಪ್ರಾಣಿಗಿಲ್ಲದೆ ಇರತಕ್ಕಂಥ ಅನುಕೂಲವನ್ನ ಅದು ಗಳಿಸಿಕೊಳ್ಳುತ್ತೆ. ಇದನ್ನ ವಿಜ್ಞಾನಿಗಳು ಎಡೆಬಿಡದ ಬೇಟೆಗಾರಿಕೆ ಅಥವಾ ಪರ್ಸಿಸ್ಟೆನ್ಸ್ ಹಂಟಿಂಗ್ ಅಂತ ಈಗ ಗುರುತಿಸ್ತಾರೆ. ಯಾವುದೇ ಒಂದು ಬೇಟೆಗಾರ ಪ್ರಾಣಿ, ಅದು ಚಿರತೆ, ಹುಲಿ, ಬೆಕ್ಕು ಮುಂತಾದ ಯಾವುದೇ ಆಗಿರಲಿ, ತಮ್ಮ ಬೇಟೆಯ ಬಲಿ ಪ್ರಾಣಿಯನ್ನ ಕೆಲ ನಿಮಿಷಗಳ ಕಾಲ ಮಾತ್ರ ಅಟ್ಟಿಸ್ಕೊಂಡು ಹೋಗ್ತವೆ. ಆ ಅವಧಿ ಮೀರಿದ ನಂತರ ಬೇಟೆ ಸಿಗದಿದ್ರೆ ಅವು ದಣಿವಾರಿಸ್ಕೊಳ್ಳೋದಕ್ಕೆ ನಿಲ್ತವೆ. ಎಡೆಬಿಡದೆ ಬೇಟೆಗಾರಿಕೆಯಲ್ಲಿ ಬೇಟೆ ಪ್ರಾಣಿ ಸಿಗೋ ತನಕ ಅದನ್ನು ಅಟ್ಟಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಕ್ಕಂಥದ್ದು ಮನುಷ್ಯರ ಮುಖ್ಯ ಲಕ್ಷಣ ಆಗಿರುತ್ತೆ. ಎಡೆಬಿಡದ ಬೇಟೆಗಾರಿಕೆಯಲ್ಲಿ ಬೇಟೆ ಪ್ರಾಣಿ ಸಿಗುವ ತನಕ ಅದನ್ನು ಓಡಿಸ್ಕೊಂಡು ಹೋಗ್ತಕ್ಕಂಥದ್ದು ಮುಖ್ಯವಾದಂಥ ಲಕ್ಷಣ ಆಗಿರುತ್ತೆ. ವಿಜ್ಞಾನಿಗಳು ಹೋಮೋ ಎರೆಕ್ಟಸ್ ನೀರನ್ನು ಕುಡಿಯದೆ ಎಡೆಬಿಡದೆ 5 ಗಂಟೆಗಳ ಕಾಲ ನಿರಂತರವಾಗಿ ಬೇಟೆಯಲ್ಲಿ ತೊಡಗಿಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರೋದನ್ನ ಪತ್ತೆ ಹಚ್ಚಿದ್ದಾರೆ. ದಣಿವಾರಿಸಿಕೊಳ್ಳದ, ದಣಿವನ್ನು ಆರಿಸಿಕೊಳ್ಳದೆ ಬೇಟೆ ಆಡಬೇಕಂದ್ರೆ ಏರುತ್ತಿರುವ ಮೈ ಬಿಸಿಯನ್ನ ತಗ್ಗಿಸಿಕೊಳ್ಬೇಕು. ಇದಕ್ಕಾಗಿ ಏದುಸಿರು ಬಿಟ್ಟು ನಿಲ್ಲುವಂತಿಲ್ಲ ಅಥವಾ ನೆರಳಿನಲ್ಲಿ ದಣಿವನ್ನು ಆರಿಸಿಕೊಳ್ಳುವಂತ ಕೂಡ ಆಗೋದಿಲ್ಲ. ಹಾಗೆ ಮಾಡಿದ್ಯಾ ಅಂದ್ರೆ ಬೇಟೆ ತಪ್ಪಿಸ್ಕೊಳ್ತದೆ. ಇದಕ್ಕಾಗಿ ಮೈ ಬಿಸಿಯನ್ನು ವೇಗವಾಗಿ ತಗ್ಗಿಸಿಕೊಳ್ಳುವಂತೆ ದೇಹದಲ್ಲಿ ಪರಿವರ್ತನೆಗಳು ಬೇಕಾಗ್ತವೆ. ಇದಕ್ಕಾಗಿ ಬಿಸಿಯನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ತುಪ್ಪಳವನ್ನ ಕಳ್ಕೊಳ್ಬೇಕಾಗುತ್ತೆ. ತುಪ್ಪಳ ಕಳೆದುಕೊಂಡು ಓಡ್ತಕ್ಕಂಥ ಸಾಮರ್ಥ್ಯ ಹೆಚ್ಚಿದೆ, ಇಲ್ಲ ಓಡುವ ಸಾಮರ್ಥ್ಯ ಹೆಚ್ಚಿ ತುಪ್ಪಳ ಇಲ್ಲದಂತಾಯ್ತೆ ಅಂತಕ್ಕಂಥ ಸವಾಲು ವಿಜ್ಞಾನಿಗಳಿಗೆ ಎದುರಾಗಿದೆ. ಈವರೆಗೆ ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ದಕ್ಕಿಲ್ಲ. ಅದೇನೇ ಇರಲಿ, ಮಾನವ ತುಪ್ಪಳ ಕಳ್ಕೊಳ್ಳೋದಿಕ್ಕೆ ನೀಡಿರ್ತಕ್ಕಂಥ ಓಡುವ ಸಾಮರ್ಥ್ಯ ಮತ್ತು ನಿರಂತರ ಬೇಟೆಯ ವಿವರಣೆಯನ್ನ ಈಗ ಸವನ್ನವಾದ ಅಂತ ವಿಜ್ಞಾನಿಗಳು ಗುರುತಿಸ್ತಾರೆ.
ಎಲ್ಲ ತುಪ್ಪಳವನ್ನು ಕಳೆದುಕೊಳ್ತಕ್ಕಂಥದ್ದು ಯಾವಾಗಲೂ ಅನುಕೂಲಕರ ಆಗಿರೋದಿಲ್ಲ. ಇರುಳಿನಲ್ಲಿ ಚಳಿಗಾಲದಲ್ಲಿ ಮೈಯನ್ನು ಬೆಚ್ಚಗಿಟ್ಕೊಳ್ಳೋದಕ್ಕೆ ತುಪ್ಪಳ ಬೇಕಾಗುತ್ತೆ. ಬೆಂಕಿಯನ್ನು ಬೇಕಾದಾಗ ಹಚ್ಚಿ ಆರಿಸ್ತಕ್ಕಂಥ ತಂತ್ರ ದಕ್ಕೋ ತನಕ ಎಲ್ಲ ತುಪ್ಪಳವನ್ನು ಕಳೆದುಕೊಂಡು ಬದುಕೋದು ಸಾಧ್ಯ ಇರಲಿಲ್ಲ. ಆದ್ರಿಂದಲೇ ಬೆಂಕಿಯನ್ನ ಮತ್ತು ಬಟ್ಟೆಯನ್ನ ಬಳಕೆಗೆ ತರೋಕ್ಕಿಂತ ಮುಂಚೆ, ಅಂದ್ರೆ ತರುವ ತನಕ ಚಳಿಗಾಲದಲ್ಲಿ ಬೆಚ್ಚಗಿರೋದಕ್ಕೆ ಬೇಕಾದಷ್ಟು ತುಪ್ಪಳ ಪ್ರಾಣಿಗಳಿಗೆ, ಅಂದ್ರೆ ಹೋಮೋ ಎರೆಕ್ಟಸ್ಗೆ ಇತ್ತು ಅಂತ ನಂಬಲಾಗಿದೆ. ನಂತರ ಕಾಲದಲ್ಲಿ ಮಾನವ ತುಪ್ಪಳವನ್ನ ಕಳೆದುಕೊಂಡು ಬತ್ತಲಾದ. ತುಪ್ಪಳ ಅತಿ ನೇರಳೆ ಕಿರಣಗಳು ಚರ್ಮದ ಮೇಲೆ ಬೀಳೋದನ್ನ ತಪ್ಪಿಸ್ತದೆ. ತುಪ್ಪಳ ಕಳೆದುಕೊಂಡ ನಂತರ ಈ ಕಿರಣಗಳ ವಿರುದ್ಧ ರಕ್ಷಣೆ ಬೇಕಾಗುತ್ತೆ. ನಮಗೆ ಗೊತ್ತಿರೋ ರೀತಿಯಲ್ಲಿ ಮಾನವರು ಹಲವಾರು ಮೈಬಣ್ಣಗಳಲ್ಲಿ ಕಾಣಿಸ್ಕೊಳ್ತಾರೆ. ಇದಕ್ಕೆ ಕಾರಣಗಳನ್ನ ನಮ್ಮ ಈ ಹಿಂದಿನ ಕಪ್ಪು ಬಿಳುಪು ಮೈಬಣ್ಣ ವಿಜ್ಞಾನ ಕಂಡಂತೆ ಅಂತಕ್ಕಂಥ ವಿಡಿಯೋದಲ್ಲಿ ತಾವು ನೋಡಬಹುದು. ಹೆಚ್ಚು ಬಿಸಿಲು ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ಜನರು ಹೆಚ್ಚು ಕಪ್ಪಾಗಿರ್ತಾರೆ. ಇದಕ್ಕೆ ಮೈ ಚರ್ಮದಲ್ಲಿರ್ತಕ್ಕಂಥ ಮೆಲನಿನ್ ಪ್ರಮಾಣನೇ ಕಾರಣ. ಈ ಪ್ರಮಾಣವನ್ನು ನಿಯಂತ್ರಣ ಮಾಡ್ತಕ್ಕಂಥ MC1R ಅಂತಕ್ಕಂಥ ವಂಶವಾಹಕವನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಈ ವಂಶವಾಹಕ 12 ಲಕ್ಷ ವರ್ಷಗಳ ಹಿಂದೆ ಇದ್ದಂಥ ಹೋಮೋಗಳಲ್ಲಿ ಕೂಡ ಕಂಡು ಬಂದಿದೆ. ಇದರ ಅರ್ಥ ಏನಂದ್ರೆ, ಈ ವೇಳೆಗಾಗಲೇ ಮಾನವರ ಪೂರ್ವಜ ಎಲ್ಲ ತುಪ್ಪಳವನ್ನು ಕಳೆದುಕೊಂಡು ಬೆತ್ತಲಾಗಿದ್ದ ಅಂತ ನಮಗೆ ಖಚಿತವಾಗುತ್ತೆ. ತುಪ್ಪಳ ಕಳೆದುಕೊಂಡು ಮನುಷ್ಯ ಬೆತ್ತಲಾಗ್ತಾ ಇರಬೇಕಾದ್ರೇನೆ ಇನ್ನೂ ಕೆಲವು ಬದಲಾವಣೆಗಳು ಬಂದಿದ್ವು. ಸಸ್ತನಿಗಳ ಮೈಯಲ್ಲಿ ಅಪೋಕ್ರೈನ್ ಮತ್ತು ಎಕ್ರೈನ್ ಅಂತಕ್ಕಂಥ ಹೊರಗೆ ರಸ ಸೋರಿಸ್ತಕ್ಕಂಥ ಗ್ರಂಥಿಗಳಿದ್ದಾವೆ. ಅಪೋಕ್ರೈನ್ ಗ್ರಂಥಿಗಳು ಎಣ್ಣೆಯಂತಹ ಜಿಡ್ಡು ರಸವನ್ನ ಹೊರಹಾಕ್ತವೆ. ಇವುಗಳಲ್ಲಿ ಫೆರ್ಮೋನ್ ರಾಸಾಯನಿಕಗಳು ಕೂಡ ಇದ್ದು ಪ್ರಾಣಿಯ ದೈಹಿಕ ಮತ್ತು ಭಾವುಕ ಸ್ಥಿತಿಯನ್ನ ತಿಳಿಸ್ತವೆ. ಎಕ್ರೈನ್ ಗ್ರಂಥಿಗಳು ನೀರಿನಂತಹ ರಸವನ್ನ, ಅಂದ್ರೆ ಆವಿಯಾಗಿ ಹೋಗ್ತಕ್ಕಂಥ ನೀರಿನ ಬೆವರನ್ನ ಹೊರಗಾಕ್ತವೆ. ಹೆಚ್ಚಿನ ಪ್ರಾಣಿಗಳಲ್ಲಿ ಎಕ್ರೈನ್ ಗ್ರಂಥಿಗಳು ಪಾದ ಮತ್ತು ಅಂಗೈಗಳಲ್ಲಿ ಮಾತ್ರ ಇವೆ. ಏಷ್ಯಾ ಮತ್ತು ಆಫ್ರಿಕಾದ ಕೋತಿ ಮತ್ತು ವಾನರಗಳಲ್ಲಿ ಇವು ಮೈತುಂಬ ಹರಡಿದ್ರೆ, ಅಪೋಕ್ರೈನ್ ಗ್ರಂಥಿಗಳು ಕಂಕಳ ಸೇರಿದಂತೆ ಕೆಲವು ಮೈಯ ದೇಹದ ನಿರ್ದಿಷ್ಟ ಭಾಗಗಳಲ್ಲಿ ಮಾತ್ರ ಇರ್ತವೆ. ಈ ಬದಲಾವಣೆಗಳು ಯಾವಾಗ ಬಂದವು ಅಂತ ಇನ್ನೂ ಸ್ಪಷ್ಟವಾಗಿಲ್ಲ. ಎಲ್ಲ ಪ್ರಾಣಿಗಳ ಪೈಕಿ ಅತಿ ಹೆಚ್ಚು ಬೆವರುವ ಪ್ರಾಣಿ ಅಂತ ಹೇಳಿದ್ರೆ ಮನುಷ್ಯ. ಮನುಷ್ಯ ಮತ್ತು ಚಿಂಪಾಂಜಿ ಮೈಯಲ್ಲಿ ಎಷ್ಟು ಎಕ್ರೈನ್ ಗ್ರಂಥಿಗಳು, ಅಂದ್ರೆ ಬೆವರು ಸುರಿಸ್ತಕ್ಕಂಥ ಗ್ರಂಥಿಗಳು ಇರಬಹುದು ಅಂತ ವಿಜ್ಞಾನಿಗಳು ಲೆಕ್ಕ ಹಾಕಿದ್ದಾರೆ. ಮನುಷ್ಯರಲ್ಲಿ ಬೆವರು ಸುರಿಸ್ತಕ್ಕಂಥ ಎಕ್ರೈನ್ ಗ್ರಂಥಿಗಳು 20ರಿಂದ 50 ಲಕ್ಷದಷ್ಟಿದ್ರೆ, ಚಿಂಪಾಂಜಿಗಳಲ್ಲಿ ಇವುಗಳ ಪ್ರಮಾಣ ಇದರ 10% ಮಾತ್ರ ಇರುತ್ತೆ. ಇದೇ ವೇಳೆಗೆ ಮನುಷ್ಯ ಮತ್ತು ಚಿಂಪಾಂಜಿಗಳ ಮೈ ಮೇಲೆ ಇರ್ತಕ್ಕಂಥ ಕೂದಲು ಬೇರುಗಳ ಪ್ರಮಾಣ ಒಂದೇ ಪ್ರಮಾಣದಲ್ಲಿದೆ. ಮನುಷ್ಯ ತುಪ್ಪಳ ಕಳೆದುಕೊಂಡು ಬತ್ತಲಾದ ಅಂತಕ್ಕಂಥದ್ದು ಒಂದು ರೀತಿಯ ಅಲಂಕಾರಿಕ ಮಾತು ಅಂತ ನಾವು ಹೇಳ್ಬೋದು. ದಟ್ಟ ದಪ್ಪ ತುಪ್ಪಳದ ಜಾಗದಲ್ಲಿ ಸೂಕ್ಷ್ಮ ಮತ್ತು ಸಣ್ಣದಾದಂಥ ಕೂದಲುಗಳು ಮನುಷ್ಯರಲ್ಲಿ ಮೈ ತುಂಬಿದ್ವು. ಮನುಷ್ಯರ ಮೈಯನ್ನ ತುಂಬಿಕೊಂಡು ಗ್ರಂಥಿಗಳ ಮೂಲಕ ಬೆವರು ಹರಿದಾಗ ಅದನ್ನ ಈ ಕೂದಲುಗಳು ಬಹಳ ಬೇಗ ಆವಿಯಾಗಿಸಿ ಮೈಯನ್ನ ತಂಪಾಗಿಸ್ತವೆ. ಒಂದು ಗಂಟೆಯಲ್ಲಿ ದೇಹದಲ್ಲಿರ್ತಕ್ಕಂಥ 3.7 ಲೀಟರ್ ಪ್ರಮಾಣದ ನೀರನ್ನ ಹೊರಹಾಕ್ತಕ್ಕಂಥ ಸಾಮರ್ಥ್ಯ ಈ ಕೂದಲುಗಳಿಗೂ ಮತ್ತು ಗ್ರಂಥಿಗಳಿಗೆ ಇದೆ.
ಎರಡು ಕಾಲುಗಳ ಮೇಲೆ ನಿಲ್ಲುವ, ಎಡೆಬಿಡದೆ ಓಡುವ, ಓಡುವಾಗ ಬೆವರು ಹರಿಸಿ ಮೈ ಬಿಸಿಯನ್ನು ಆರಿಸಿಕೊಳ್ಳತಕ್ಕಂಥ ಬದಲಾವಣೆಗಳು ನಾವು ಸುಲಭವಾಗಿ ಊಹಿಸಲು ಆಗದೇ ಇರತಕ್ಕಂಥ ಸಂಗತಿಗಳಿಗೆ ಕಾರಣ ಅದು. ಎಡೆಬಿಡದೆ ಬೇಟೆಯಾಡಿ ಮಾನವ ಪ್ರಾಣಿಗಳ ಮಾಂಸದ ಪೌಷ್ಟಿಕ ಆಹಾರವನ್ನು ತಿಂದು ಹೆಚ್ಚುವರಿ ಪ್ರೋಟೀನ್ ಪಡೆಯತೊಡಗಿದ. ಇದು ಮೆದುಳಿನ ಸಾಮರ್ಥ್ಯವನ್ನು ಹೆಚ್ಚಿಸಿತು. ಇದರಿಂದ ಚಿಂತಿಸ್ತಕ್ಕಂಥ, ಸಲಕರಣೆ ತಯಾರಿಸ್ತಕ್ಕಂಥ, ಒಕ್ಕಲ್ತನ ಮಾಡಬಲ್ಲ, ವಿಜ್ಞಾನಿಯಾಗಬಲ್ಲ, ಅಂತರ್ಜಾಲವನ್ನ ಕಟ್ಟಬಲ್ಲ ಬುದ್ಧಿವಂತ ಮನುಷ್ಯ ಹೊರಹೊಮ್ಮಿದ. ಇವೆಲ್ಲವನ್ನು ನಾವು ಕಾವ್ಯದ ಭಾಷೆಯಲ್ಲಿ ಅಲಂಕಾರಿಕವಾಗಿ ಬೆವರಿನ ಫಲ ಅಂದ್ರೆ ತಪ್ಪಿಲ್ಲ ಅಲ್ವೇ? ಮುಂದಿನ ವಿಡಿಯೋಗಳಲ್ಲಿ ಮನುಷ್ಯನ ಮೆದುಳಿಗೆ ಸಂಬಂಧಿಸಿದಂತಹ ಇತರ ಅದ್ಭುತ ಸಂಗತಿಗಳನ್ನು ನಾವು ತಿಳಿಯೋಣ. ವಂದನೆಗಳೊಂದಿಗೆ.